Hi friends, welcome to my channel ಉತ್ತರ ಕರ್ನಾಟಕ ರೆಸಿಪಿ. ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಂದ್ರೆ ಡಿಫ್ರೆಂಟ್ ಚುನ್ಮುರಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ಫಸ್ಟ್ ಮೇನ್ ಇಂಗ್ರೀಡಿಯೆಂಟ್ಸು ಚುನ್ಮುರಿ. ಚುನ್ಮರಿ ಈ ರೀತಿ ಚುನ್ಮುರಿ ತೊಗೊಂಡಿ ನಾನು. ಎರಡು ಸೊಲ್ಗಿ ಚುನ್ಮುರಿ, ಆಮೇಲೆ ಶೇಂಗಾ, ಆಮೇಲೆ ಸಕ್ಕರೆ ಪೌಡ್ರು, ಆಮೇಲೆ ಪುಟಾಣಿ ಪೌಡ್ರು ಪೌಡರ್ ಸಕ್ಕರೆ ಪೌಡ್ರ್, ಶೇಂಗಾ, ಕೊರ್ಬೇವು, ಹಸಿ ಮೆಣಸಿಕಾಯಿ, ಆಮೇಲೆ ಅಚ್ಕಾರದ ಪೌಡರ್, ಆಮೇಲೆ ಬೆಳ್ಳುಳ್ಳಿ, ಪುಟಾಣಿ ಪೌಡ್ರ್, ಇದು ಇಂಗು, ಆಮೇಲೆ ಜೀರಿಗೆ, ಸಾಸಿವೆ, ಎಣ್ಣೆ. ಈಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಮಂಡಳಿ ಈ ಕ್ಲೈಮೇಟಿಗೆ ತಂಪಾಗಿರ್ತಾವಲ್ರಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಬೆಚ್ಚಗೆ ಮಾಡಿ. ಈಗ ಸ್ವಲ್ಪ ರೋಸ್ಟ್ ಆಲಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡೆ ಅಂದ್ರೆ ಚುನ್ಮುರಿ ಚೂಡ ಕ್ರಿಸ್ಪಿ ಕ್ರಿಸ್ಪಿ ಆಗ್ತಾವೆ ನೋಡ್ರಿ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಎಷ್ಟು ಹಾಕೊಂಡು ಈಗ ಏನು ಮಾಡೋಣ ಅಂದ್ರೆ ಶೇಂಗಾ ಫ್ರೈ ಮಾಡ್ಕೋಣ. ಶೇಂಗಾ ಫ್ರೈ ಮಾಡ್ಕೊಂಡು ತಕ್ಕೊಂಡು ಒಗ್ಗರಣೆ ಮಾಡ್ಕೊಂಡು. ಈಗ ನೋಡ್ರಿ, ಶೇಂಗಾ ಚುಟ್ಟು ಚುಟ್ಟು ಅನ್ನಕತ್ತಾವಲ್ಲ, ತಕೊಂಬಿಡ. ಈಗ ನೋಡ್ರಿ, ನಾವು ಬೆಳ್ಳುಳ್ಳಿ ಹಾಕೋಣ. ಇವು ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಆಗ. ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕಿದ್ದೀನಿ ನಾನು. ಚುನ್ಮುರಿ ಎಷ್ಟು ತೊಗೊಂಡಿನಿ ಅಷ್ಟು ಹಾಕೀನಿ. ನೀವು ಬೆಳ್ಳುಳ್ಳಿ ಜಾಸ್ತಿ ಆದರೂ ತೊಗೋಬೋದು, ಚುನ್ಮುರಿ ಜಾಸ್ತಿ ಇದ್ದರೆ ಬೆಳ್ಳುಳ್ಳಿ ಜಾಸ್ತಿ ತೊಗೋಬೋದು. ಹಸಿ ಮೆಣಸಿನ್ಕಾಯಿ ಹಾಕೋತೀನಿ. ಈ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಆದವು ಅಲ್ಲಿ ಬೆಳ್ಳುಳ್ಳಿ ಕೆಂಪು ಮೂಡು. ಈಗ ಹಸಿ ಮೆಣಸಿನ್ಕಾಯಿ ಹಾಕೋರಿ. ನಾವು ಹಂಗ ನಾ ಇದಕ್ಕೆ ಕರಿಬೇವು ಹಾಕಿ ನೋಡ್ರಿ, ಫ್ರೆಶ್ ಕರಿಬೇವು. ಈಗ ಏನು ಹಾಕೋಣ ಅಂದ್ರೆ ಸ್ವಲ್ಪ ಹಿಂಗೆ ಹಾಕೋಣ, ಒಂಚೂರು ಹಿಂಗು ಹಿಂಗು ಹಂಗೆ ಸ್ವಲ್ಪ ಒಂದು ಸ್ಪೂನು ಜೀರಿಗೆ ಹಾಕೋಣ. ಈಗ ಹಾಕ್ಬೇಕ್ರಿ, ಮಸ್ತ್ ಟೇಸ್ಟ್ ಬರ್ತಾವು. ಅರ್ಶಿನ ಪೌಡ್ರ್ ಹಾಕೋಣ, ಹಂಗೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋಣ. ಧನಿಯಾ ಅರ್ಶಿನ ಪೌಡ್ರ್, ಧನಿಯಾ ಪೌಡ್ರ್ ಹಾಕೊಂಡಿಂದ ಚೂರು ಮಸಾಲೆ ಹಾಕೋರಿ. ಹಾಕೊಂಡಿಂದ ಏನು ಮಾಡೋಣ ಅಂದ್ರೆ ನಾವು ಚುನ್ಮುರಿ ಹಾಕೊಂಡ್ಬಿಟ್ಟು. ಇದಕ್ಕೆ ನಾನು ಒಣ ಖಾರ ಹಾಕಂಗಿಲ್ಲ, ಯಾಕಂದ್ರೆ ನಾವು ರೆಡ್ ಚಿಲ್ಲಿ ಹಾಕಲ್ಲ ಇದಕ್ಕೆ. ಇದು ಡಿಫ್ರೆಂಟು ಹಸಿಮೆಣಸಿಕಾಯಿ ಚೂಡ ಟೇಸ್ಟ್ ಆಗ್ತದ್ರಿ. ಈ ರೀತಿ ಮಾಡ್ಕೋರಿ. ಈಗ ಏನು ಮಾಡೋಣ ಅಂದ್ರೆ ನಾವೇನು ಶೇಂಗಾ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಈ ಶೇಂಗಾ ಇದಕ್ಕೆ ಹಾಕೋಣ.
ಈಗ ನೋಡ್ರಿ, ಫೈನಲ್ ಆಗಿ ನಾವು ಪುಟಾಣಿ ಪೌಡ್ರ್ ಹಾಕೋಣ. ಪುಟಾಣಿ ಪೌಡ್ರು, ಆಮೇಲೆ ಸ್ವಲ್ಪ ಸಕ್ಕರೆ ಪೌಡ್ರು, ಸಿಹಿ ಸ್ವೀಟ್ ಸ್ವೀಟ್ ಟೇಸ್ಟ್ ಆಗ್ತದೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಫೈನಲ್ ಆಗಿ ರೆಡಿ ಆಯಿತು ಡಿಫ್ರೆಂಟ್ ಚುನ್ಮರಿ ಚೂಡ. ಈ ರೀತಿ ಯಾರೆಲ್ಲ ಮಾಡ್ತೀರಿ ಹೇಳ್ರಿ ನನಗೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದ. ಈ ಕ್ಲೈಮೇಟಿಗೆ ಈ ರೀತಿ ಚೂಡ ಮಾಡ್ಕೊಂಡು ತಿನ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗತ್ತ. ಡಿಫ್ರೆಂಟಾಗಿ ಅದು ಚ ರೆಡ್ ಖಾರ ಹಾಕ್ತೀವಿ, ಇವು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿರೋದು ನೋಡ್ರಿ. ಇದು ಒಂಥರ ಟೇಸ್ಟ್ ಬೇರೆ ಆಗ್ತದೆ. ಈ ರೀತಿ ಒಂದ್ಸರಿ ನೀವು ಟ್ರೈ ಮಾಡಲಿಲ್ಲ ಅಂದ್ರೆ ಟ್ರೈ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದಂತೂ ಮರಕ ಹೋಗ್ಬೇಡ್ರಿ, ಲೈಕ್ ಮಾಡ್ರಿ. ಲೈಕ್ ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ನನ್ನ ರೆಸಿಪಿಗಳು ಶೇರ್ ಮಾತ್ರ ಸೂಪರ್ ಆಗ್ತಾವ್ರಿ. ಈ ರೀತಿ ಒಂದ್ಸರಿ ನೀವು ಟ್ರೈ ಮಾಡ್ರಿ. ಚೂಡ ಸೂಪರ್ ಸೂಪರ್ ಆಗ್ಯಾವ್ರಿ. ಮಗ ತಿಂದಾನ, ಸೂಪರ್ ಆಗ್ಯಾವ. ಇದ್ರ ಜೊತೆ ಇದೊಂದು ಕಡಕ್ ಚಾ. ಈ ರೀತಿ ಕ್ಲೈಮೇಟಿಗೆ ಈ ರೀತಿ ಚೂಡ, ಈ ಚಾ, ಇದ್ರ ಜೊತೆ ಒಂದು ಬಜಿ ಇದ್ರೆ ಮಸ್ತ್ ಅನಿಸ್ತಿತ್ತು. ಬಜಿ ಮಾಡ್ಕೊಂಡಿಲ್ಲ, ಮಾಡ್ಕೋಣ ಬರ್ರಿ, ಟೇಸ್ಟ್ ಮಾಡೋಣ ಅಂತ. ಹ್ಮ್ ಮೇಲ್ಗಡೆ ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಲಿಂಬೆ ರಸ ಹಾಕ್ಕೊಂಡು ಸೇವ್ ಇದ್ದು ಅಂದ್ರೆ ಹಾಕೊಂಡು ತಿನ್ರಿ, ಮಸ್ತ್ ಆಗುತ್ತಾ. ಸೂಪರ್. ಈ ಕ್ಲೈಮೇಟಿಗೆ ಮಳೆ ಬರ್ತಾ ಇರ್ತದ, ಜಿಟಿ ಜಿಟಿ ಮಳೆ ಬರತೈತಿ. ಈಗಂತೂ ನಮ್ಮ ಶಾಪುರಲ್ಲಿ ಕಂಟಿನ್ಯೂವಸ್ ಮಳೆ ಇದೆ, ಬ್ಯಾಕ್ ಟು ಬ್ಯಾಕ್ ಮಳೆ ಸ್ಟಾರ್ಟ್ ಇದೆ. ನಿಮ್ಮ ಕಡೆನೂ ಮಳೆ ಆಗ್ಯದ ಅಂತ ಹೇಳ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದ ನೋಡ್ರಿ. ಚಾ ಇದ್ರ ಜೊತೆ ಈ ರೀತಿ ಚಾ ಮಾಡ್ಕೊರಿ, ಮಸ್ತ್ ಆಗುತ್ತಾ. ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ತಕ್ಷಣನೇ ಪಲ್ ಪಕ್ಕದಾಗಿರೋ ಬೆಲ್ ಬಟನ್ ಪ್ರೆಸ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಆಗ್ತೀರಿ, ನಾ ಹಾಕುವಂಥ ರೆಸಿಪಿಗಳ ನೋಟಿಫಿಕೇಶನ್ ಸಿಗ್ತದ, ನೀವು ತಕ್ಷಣನೇ ನೋಡ್ಬೋದು. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ. ಚುನ್ಮುರಿ ಮಸ್ತ್ ಆಗ್ಯಾವ, ನೀವು ಮಾಡ್ಕೊಂಡು ತಿನ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ನಮಸ್ಕಾರ. ಯಾರೆಲ್ಲ ನನ್ನ ರೆಸಿಪಿ ನೋಡಿ ಸಪೋರ್ಟ್ ಮಾಡತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡ್ರಿ. ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ, ಬಾಯ್.